Hello, welcome to my channel. ಇನಿ ತಾರೀಕು 23, ಎಲ್ಲ ಆಟಿದ ಅಮಾವಾಸ್ಯೆ. ಆಟಿದ ಅಮಾವಾಸ್ಯೆ ವಿಶೇಷದ ಪಂಡ ಆಟಿದ ಕಷಾಯ. ಆಟಿದ ಕಷಾಯ ಮಲ್ಪರೆ ಪಾಲೆದ ಕೆತ್ತೆ, ಪಾಲೆದ ಮರತ ಕೆತ್ತೆ ಬೋಡು. ಇತ್ತದಕ್ಲೆ ಕನ್ಫ್ಯೂಸ್ ಉಪ್ಪು, ಪಾಲೆದ ಮರವು ಬೊಕ್ಕ ತೇರದ ಮರವು ಒಂದು. ಮಸ್ತ್ ಜನ ನೆಟ್ ಪಾಲೆದ ಮರ ಅಂದು ತೇರದ ಮರ ಚೆಕ್ಕೆ ಕೊಂದು ಪೂರ ಮಸ್ತ್ ಇನ್ಸಿಡೆಂಟ್ಸ್ ಆತಿನ ಉಂಡು. ಎಲ್ಲ ಕಾಣೆ ಬೇಗ ಪೋರೆಪ್ಪು ನಡೆದ ಹತ್ರ ಕತ್ತಲೆ ಉಪ್ಪುಂಡು. ಐಕ್ ಇತ್ತೆ ಒಂತೆ ಪೋದು ಆ ಮರತ ಅಡಿಟೆ ಒಂಚೂರು ಕೆತ್ತದ ಪೂರ ಒಂಚ ಕ್ಲೀನ್ ಮಲ್ತದು. ನಮ್ಮ ಇತ್ತೆ ಪೋಯಿ ಪಾಲೆದ ಮರತಡೆ. ಅನ್ ನಮ್ಮ ಇಲ್ಲಾರ್ದು ಅದೇ ನಮ್ಮ ಇಲ್ಲಾರ್ದು ಒಂತೆ ದೂರ, ದುಮ್ಮಣ್ಣ ಒಂತೆ ಕೈತಲೆ. ಹಾ, ಒಂಚೂರು ನಡಪೋಡು. ದುಮ್ಮ ನಮ್ಮ ಇಲ್ಲ ಪಿರ ಹೊಡೆಯುತ್ತಾನೆ ಅದೇ. ಪಾಲೆದ ಮರ ತೈಕೆ ಪುದರ್ ಪಾಲೆದ ಮರ. ಓಲೆ ನಮ್ಮ ಐದು ನಮ್ಮ ನಟ್ಟ ಮತ್ತ ಮೂಲೆ ಆಯ್ತದ ನೋಡಪ್ಪ ನಮಗಿತ್ತೆ. ಹಾ, ಈ ಚೂರು ಉಂಟು. ನಮ್ಮಣ್ಣ ಇಲ್ಲದ ಅಲ್ಪನೆ ಇತ್ತು. ಹಾ, ಅಡೆ ಕಾಣ್ಲಕೊಂಪೋರು ಬಂಗ ಅಂಚ. ದುಮ್ನನಿ ಪೋದು ಪೂರ ಒಂದು ಬಲ್ಲೆ ಪೂರ ಎತ್ತು ನೆಡ್ಡ ಎಲ್ಲ ಕಾಣ ಬೇಗ ಲಕೊಂಬರೋಡು. ತೋಲಿ ಒಂದೇ ಪಾಲದ ಮರ. ಹಾ, ಇಜ್ಜಿ. ಕಾಣ ಬಂದ. ಅವೇ ಕಾಣೆ ತೋಜ್ಜಾತೆ, ಕಾಣೆ ಬೇಗ ಬರೋಡಮ್ಮ. ಓ.
ಕಟ್ಟದಲ್ಪ ಮರ ಕ್ಲೀನ್ ಮುದೆಲು.
ಹಾ, ಒಂದೊಂಚೂರು ಬಂಗ ಉಲ್ಲ. ಕೆಲವು ಇತ್ತ ಮರತಲ್ಲ ಓ ಒಂದು ಗೊತ್ತ ಒಂದು ಮರಲ.
ಹಾ, ಇಜಿನ ಕಾಯ್ತಲ್ಲ ಕಾಯ್ತಲ್ಲ ಬೇತೆ ಒಂಜಿ ಮರ ಉಪ್ಪುಂಡು ಅನ್ನೊಂದು. ಅವು ಬಾರಿ ಡೇಂಜರ್ ಅತೆ. ಕೆಲವು ರೈತ ಒಂದು ತೆತ್ತದಕ್ಕೊಂದು ಸುಮಾರು ಜನ ಒಂದಾತೀರ ಒಂದು. ರಡ್ಡು ಮರ ಇತ್ತು, ತೇರದಲ್ಲ ಪಾಲೆದಲ್ಲ. ಹ್ಮ್ ಹಾ, ತೇರದ. ಹಾ, ಗೊತ್ತಾಪುಜಿ, ಕೆಲವರು ಕನ್ಫ್ಯೂಸ್ ಆಪ. ಪೊಯ್ಸಲ್ಲಿ ರೀಜಿನ ಅವು ಮಾರ್ಕ್. ಅಂದ್ರೆ ಒಂಜಿ ಮರ ಉಪ್ಪುಂಡು ಅಂಚದೊಂದೇ.
ವರ್ಷ ಬರ ಬರ್ತೀನಿ. ಬೊಕ್ಕ ಪರ್ಂಡ ಎಡ್ಡೆ.
ಎಡ್ಡೆ.
ಬೊಕ್ಕ ವರ್ಷದ ಒಂದು ಅಂಶ ಆಯ್ತು ಉಪ್ಪುಂಡು. ಒಂದು ಎಂಚಿನ ಪುರಿಕ್, ಬಂಜಿ ಬೇನೆಕ್, ಬೊಕ್ಕ ಆಯ್ತು ಪೂರ ಮರ್ದು ಒಂಜಿ ವರ್ಷದ.
ಒಂಜಿ ದಿನ ಇಟ್ಟು ತಿಕ್ಕೊಂಡು.
ಒಂಜಿ ದಿನತ್ತ ನೆಟ್ಟು ತಿಕ್ಕೊಂಡು. ಒಂಜಿ ನಿಗಲೆಗ್ ಆಟಿದ ಅಮಾಸೆ ಇಟ್ಟು ಬಕ್ಕ ನಿಕುಲು ದೀಪಾವಳಿ ಮುಟ್ಟ ನಿಕಲ್ನ ಒಂದು ಪರ್ಬ.
ಅವೇ.
ಆ?
ಅಂಚ.
ಅನ್ನತ್ತೆ.
ಈ
ಆಟಿದ ಅಮಾಸೆ ಹಿಡ್ದು ದೀಪಾವಳಿ ಮುಟ್ಟ ನಿಕಲ್ನ ಪರ್ಬದ ಒಂಜಿ.
ಹ್ಮ್ ಹ್ಮ್ ಅಂಚ.
ಅಮಾಸೆ ಹಿಡ್ದು ಸುರು. ಬೊಕ ಅಮಾಸೆಕ್ ನಿಕುಲು ಕಾವೇರ್ದ ಒಂದುಂಡು ಕೋಲುಂಡತೆ, ಅವು ಕಂಡೋಗು ಉರ್ರೆ ಉಂಡು. ಬಂದು ಮರ್ದು ಪರ್ದು ಆಯ್ ಬಕ್ಕ ಕಂಡೋಗು ಕಾವೇರ್ದ ಕೋಲ್ ದೀದ್ ಬಚ್ಚಿರೆ ಪುಲ್ ದೀದ್ ಬರ್ಪಿನಿ.
ಅಂಚ.
ಅವು ಎಲ್ಲಂಜಿ ನಿಕಲೆಗ್ ಕೇ ಕೇ ಕೊಯ್ದು ಉಲಾಯ್ ಕಣರ್ಪತೆ ದೀಪ ದಿವರೆ.
ಅನ್ನ, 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 ಅನ್ನ.
ದೀಪಾವಳಿಕ್ ಆನಿ ಮುಟ್ಟ ನಿಕಲ್ನ ಉಂದು ಪರ್ಬದ ಉಂದು. ಅವು ಒಂಜಿ ಗೊತ್ತುಂಡು ಎಂಕ್. ಅವು ನಿಕಲೆ ಗೊತ್ತುಂಡ ಬಂದು ಗೊತ್ತಿತ್ತು.
ಅವೇ ಅತ್ತ ಇತ್ತದಾಕ್ಲೆಗ್.
ಬಕ ಅವನಿಗಳು ಬಲಿಂದ್ರ ಒಂಜಿ ಲೆಪ್ಪುನಗತುಲೆ ಆಟಿದ ಅಮಾವಾಸ್ಯೆ, ಸೋಣದ ಸಂಕ್ರಾಂತಿ, ಬಲಿಪಾಡ್ಯದ ದಿನ ಮಣದ ಲಿಪ್ಪುವರ್.
ಅವನ್ ಇತ್ತದಾಕ್ಲೆ ಗೊತ್ತಿಜ್ಜಿ.
ಲಿಪ್ಪುವರು ಬಕ ಕೂಬಾಡುವಾರು. ಅವೊಂಜಿ ಗೊತ್ತುಂಡು ಎಂಕ್. ಬಕ್ಕ ಆ ವಿಷಯ ಗೊತ್ತಿಜ್ಜಿ.
ಪೂರ ಕ್ಲೀನ್ ಮಲ್ತ ಒಂದು ಪೊಯ್ಸಲ್ಲಿ ಇತ್ತಿನ ಕಲೆ ಉಂಡು ಅಂಚೆನೆ ತೋಲಿ ಜಾಗ ಪೂರ ಕ್ಲೀನ್ ಮಲ್ತನ್. ಅವು ದುಮ್ನಾನಿ ಕ್ಲೀನ್ ಮಲ್ತಂಡ ಮನದಾನಿ ಪೋರಾಟ ಕಾಂಡೆ ಒಂಜಿ ಬೇಗ ಪೋಪ. ಅಂಚ ಇತ್ತನೆ ಪೂರ ಐಟೆ ಕ್ಲೀನ್ ಮಲ್ತು ಬತ್ತೀನಿ ನಾನೆಲ್ಲ. ಕಾಣೆ ಬೇಗ ಪೋದು ಪಾಲೆದ ಮರತ ಕೆತ್ತೆ ಕಂತದು ಕಷಾಯ ಮಲ್ಪುಗ. ಐತ ವೀಡಿಯೋಲ ಸಪ್ರೇಟ್ ಆದ ಯಾನ್ ನಿಕ್ಲೆಗ್ ಒಂಜಿ ಬೇತನೆ ವೀಡಿಯೋ ಅದು ಮಲ್ಪೆ. ಬೊಕ್ಕ ಒಂದು ವ್ಲಾಗ್ಸ್ ಅದೆಲ್ಲ ಬರ್ಪುಂಡು, ತೂಲೆ, ಸಪೋರ್ಟ್ ಮಲ್ಪಲೆ. ದುಂಬು ಪಾಲೆದ ಮರ ಇಲ್ಲದ ಪಿರವಡಿತ್ತು, ನಾನು ತೋಜಾವೆ ತುಲೆ.
ನೆಟೆ ಇತ್ತನ್ ಪ್ಲೇಸ್ಡ್ ಆಂಡ ಇತ್ತೆ ಪೂರ ಜಾಗ ಲೆವೆಲ್ ಮಲ್ತದು. ಅವು ಪಾಲೆದ ಮರ ಇಜ್ಜಿ, ಪಾಲೆದಲ ತೇರದಲ ರಡ್ಡ್ ಮಲ್ಲ ಒಟ್ಟೊಟ್ಟಿಗೆ ಇತ್ತನ್. ದುಮ್ನ ನಿಂಚ ಬೋದು ಕ್ಲೀನ್ ಪೂರ ಮಲ್ತದು ಪಪ್ಪ ಕಾಂಡೆ ಬೇಗ ಬೋದು ಮಲ್ತ ಇತ್ತು. ಯಾನಿತ್ತ ನೆಟೆ ಒಂಜಿ ಇಲ್ಲದ ಅಲ್ಪ ಒಂಜಿ ಇಪ್ಪುನ ಪಾದೆದಡೆ ಬತ್ತೆ ತೋಲಿ ಎಲ್ಲಿಯ ಪಾದೆ. ಫುಲ್ಲು ಬರ್ಸ. ಬರ್ಸ ಇಜ್ಜಿನ ಸನ್ಸೆಟ್ ತೂವರೆ ಸೂಪರ್ ಅಪ್ ತೋಲಿ ಒಂದು ಪ್ಲೇಸ್ ನಮ್ಮ. ಸ್ಕೂಟಿ ಅಲ್ಪ ಅಂತದೆ, ಪಪ್ಪನ ಸ್ಕೂಟಿ ಬತ್ತದಿತ್ತೆ ಬರೆತ್ತು ನೆಂಚಿ ಅಂಚೆ ಬರ್ತೀನಿ. ತೋಲಿ ಒಂದು ಪಾದೆ. ತೋಲಿ ಎಂಚ ತೋಜುಂಡಲ್ಲಿ ಪನಿ ಪನಿ ಬರ್ಸಲ ಬರೋದುಂಟು. ತೋಲಿ ಫುಲ್ಲು. ತೋಲಿ ಎಂಚುಂಡು ಪನ್ಲೆ ಪ್ಲೇಸ್. ನಮ್ಮೊಟ್ಟಿನಿ ಶೈಲು ಬರೋದಿಲ್ಲ, ಶೈಲ್ನ ಇಲ್ಲ ಮುಲ್ಪನೆ ತೀರ್ತು. ಶೈಲು ಹಾಯ್.
ಹಾಯ್.
ಎಂಚ ಬರ್ಸ?
ವರ್ಷ ಬಾರಿ ಜೋರುಂಡು.
ನಮ್ಮ ಊರ್ದ ಬರ್ಸ ತೊಲೆ ಎಂಚ ಉಂಡು ತೊಲೆ ಪ್ಲೇಸ್. ಇಂಚ ಇಂಚ ಬರ್ಸ ಆತನ ಎಡ್ಡದ. ಪನಿ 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 ಬರ್ಸ.
ಬನ್ನಿ ಬರ್ತದೆ.
ಎಲ್ಲ ಆಟಿದ ಮರ್ದು ಬರ್ರೆಜ್ಜ?
ಮರ್ದು ಬರ್ರಂಡು ಎಲ್ಲ ಆಟದ ಮರ್ದು.
ನಮ್ಮ ಆಟಿದ ಅಮಾವಾಸ್ಯೆ ಎಲ್ಲ.
ಎಲ್ಲ ಆಟಿದ ಅಮಾವಾಸ್ಯೆ, ಎಡ್ಡೆ ದಿನ.
ಓಲ್ ಬರ್ಪುಂಡು ಒಲ್ಪ ಉಂಡು ಮರ?
ಎಂಕಲ್ನ ಊಲು ಇಲ್ಲಡೆ.
ಮರ ಉಂಡಾ?
ಹಾಂ.
ಎಂಕುಲಿತ್ತ ಬೋದು ಬರ್ತೀನಿ.
ಬೋಲ್ತದೆ.
ಅಲ್ಪ ಕ್ಲೀನ್ ಮಲ್ತು ಬರ್ತೀನಿ. ಯಾಲ ದೊಡ್ಡಪ್ಪ ಬರ್ಬೋದು ಎಲ್ಲ ಕಾಣೆ ಬೇಗ ಪೋರೆಂಟು. ಐತ ವೀಡಿಯೋಲ ಬರ್ಪುಂಡು. ಅಂಚೆ ಪೋಯಿನ್ ಮಿತ್ತು ಅವು ನಮ್ಮ ಕವು ಮುಟ್ಟ.
ನಾವು ಮುಟ್ಟ ದೊಡ್ಡಪ್ಪ ಏರು.
ದೊಡ್ಡಪ್ಪ ಎಲ್ಲ.
ಶಂಕರಮಾಮ.
ಎಲ್ಲ ಐತಲ ಒಂಜಿ ಸ್ಪೆಷಲ್ ಆದ ಒಂಜಿ ವೀಡಿಯೋ ಮಲ್ಪ ಬೇತಿನ ಒಂಜಿ ಸಪ್ರೇಟ್ ಆದ ಅದ ಏರೆಗ್ಲ ಗೊತ್ತಿಜ್ಜಿತ್ತ ಪಾಲೆದ ಮರವು ದಾದ ಐತನೆ ಎಂಚ ಮಲ್ಪುನು ದಾದ ಪ್ರೊಸೆಸ್ ಪೂರ. ಓಕೆ, ಎಂಕುಲು ನನ್ನ ಮುಲ್ತು ಪಿದಾಡುವ, ಬರ್ಸಲ ಬರೋದುಂಡು. ಹಾಂ, ತಿಕ್ಕಗ ನನ್ನ ನೆಕ್ಸ್ಟ್ ವೀಡಿಯೋ ತಿಕ್ಕ. ನನ್ನ ಅತಿ ಎಡೆಡ್ಡೆ ವೀಡಿಯೋ ಬರ್ಕೊಂಡು ತೂವೊಂದು ಪ್ಲೇ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಫಾಲೋ ಮಲ್ಪ್ಲೆ.
ಓಕೆ ಗಾಯ್ಸ್, ಬಾಯ್. ಒಂದು ವಿಡಿಯೋ ವಿಡಿಯೋಗೆ ಉಂತಾಕ.